ಮಾಂಸ ಪ್ರಿಯರಿಗೆ ಇದು ಸಿಹಿ ಸುದ್ದಿ. ಏಕೆಂದ್ರೆ ಕೈಗೆಟುಕುವ ಬೆಲೆಯಲ್ಲಿ ತಾಜಾ ಕೋಳಿ ಮಾಂಸ ನಿಮ್ಮ ಮನೆ ಬಾಗಿಲಿಗೆ ಬರಲಿದೆ. Daimond fresh chicken app ಈಗ ಲೋಕಾರ್ಪಣೆಯಾಗಿದ್ದು, ಅತ್ಯುತ್ತಮ ಗುಣಮಟ್ಟ ತಾಜಾ ಮಾಂಸ ನೀವು ಮನೆಯಲ್ಲಿದ್ದುಕೊಂಡೇ ಆರ್ಡರ್ ಮಾಡಬಹುದು. ಆಧುನಿಕ ಕಾಲದಲ್ಲಿ ಉತ್ತಮ ಆಹಾರ ಎಲ್ಲರಿಗೂ ಸಿಗುತ್ತಿಲ್ಲ. ಇದರಿಂದ ನಿಮ್ಮ ಆಯುಸ್ಸಿನ ಮೇಲೂ ಪರಿಣಾಮ ಬೀರುತ್ತಿದೆ. ಇಂದಿನ ಪೀಳಿಗೆ ಫಾಸ್ಟ್ ಫುಡ್, ಜಂಕ್ ಫುಡ್, ಸಂಸ್ಕರಿತ ಹಾಗೂ ಪೋಷಕಾಂಶಗಳು ಇಲ್ಲದ ಆಹಾರ ಸೇವನೆ ಮಾಡಿ ಅನಾರೋಗ್ಯಕ್ಕೀಡಾಗುತ್ತಿದ್ದಾರೆ. ಮಾಂಸಾಹಾರ ಪದ್ಧತಿಗೆ ಬಂದರೆ ಅನೇಕ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಸಂಸ್ಕರಿಸಿದ ಮಾಂಸಗಳನ್ನ ಮಾರಾಟ ಮಾಡುತ್ತಿವೆ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಆನ್ಲೈನ್ ವ್ಯಾಪಾರಕ್ಕೆ ಮಾರು ಹೋಗಿ ಚಿಕನ್ ಅನ್ನು ಆನ್ಲೈನ್ನಲ್ಲಿ ತರಿಸುತ್ತಿದ್ದಾರೆ. ವಿಪರ್ಯಾಸವೆಂದ್ರೆ ಆನ್ಲೈನ್ನಲ್ಲಿ ಬರುವಂತಹ ಚಿಕನ್ ಚಿಲ್ಡ್, ಫ್ರೋಸನ್ ಹಾಗೂ ಐಸ್ನಲ್ಲಿ ಹಲವಾರು ದಿನಗಳ ತನಕ ಸಂಸ್ಕರಿಸಿ ಇಟ್ಟಂತಹ ಚಿಕನ್ ಆಗಿರುತ್ತೆ. ಹಾಗಾಗಿ ಡೈಮಂಡ್ fresh chicken ಉತ್ತಮ ಮಾಂಸವನ್ನ ನೀಡಲು ಮುಂದಾಗಿದೆ.
ನಾನು ಕಳೆದ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಈ ಕೋಳಿ ಉದ್ಯಮದಲ್ಲಿದ್ದೇನೆ. ಕೋಳಿ ಉದ್ಯಮದಲ್ಲಿ ಈಗ ಅನೇಕ ಬದಲಾವಣೆಗಳಾಗ್ತಾ ಬರ್ತಾ ಇದೆ. ಹಿಂದೆ ಸಾಂಪ್ರದಾಯಿಕವಾಗಿ ಪ್ರತಿಯೊಂದು ಕೋಳಿ ತಿನ್ಬೇಕಂದ್ರೆ ಪ್ರತಿಯೊಂದು ಅಂಗಡಿಗೆ ಹೋಗಿ ತೊಗೊಂಬಂದು ತಿನ್ನುವಂಥದ್ದು, ಅಲ್ಲೇ ಕಟ್ ಮಾಡಿಸಿ ಬರ್ನ್ ಮಾಡಿಸಿ ತಿನ್ನುವಂಥ ಒಂದು ಸಂಪ್ರದಾಯ ಇತ್ತು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಒಂದು ಫಾಸ್ಟ್ ಫುಡ್ ಅನ್ನೋ ಒಂದು ಇದು ಬಂದು ಕಾನ್ಸೆಪ್ಟಲ್ಲಿ ಅನೇಕ ಚಿಕನ್ನಲ್ಲಿ ಬದಲಾವಣೆಗಳಾಯಿತು. ಈಗ ಮನೆಗಳಿಗೆಲ್ಲ ಚಿಕನ್ ಬರ್ತಾ ಇದೆ. ಅನೇಕ ಪ್ಲಾಟ್ಫಾರ್ಮ್ಸ್ ಇದೆ, ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಇದೆ. ಆ ಪ್ಲಾಟ್ಫಾರ್ಮ್ಸಲ್ಲಿ ಏನಾಗ್ತಾ ಇದೆ, ಈಗ ಚಿಲ್ಡು ಫ್ರೋಝನ್ನು ಐಸ್ ಚಿಕನ್ ಬರ್ತಾ ಇದೆ. ಇದರಿಂದ ಮುಂದಿನ ದಿನಗಳಲ್ಲಿ ಸ್ವಲ್ಪ ಸ್ವಲ್ಪನೇ ಆರೋಗ್ಯದ ಮೇಲೆ ಸ್ವಲ್ಪ ದುಷ್ಪರಿಣಾಮ ಬೀರ್ತದೆ ಅನ್ನೋ ಒಂದು ವಿಷಯನ ಇಟ್ಕೊಂಡು ನಾನು ಯಾಕೆ ನಮ್ಮ non veg ಗ್ರಾಹಕರಿಗೆ ಅವರು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೆ ಫ್ರೆಶ್ ಚಿಕನ್ ಕೊಡಬಾರ್ದು ಅನ್ನೋ ಒಂದು ಆಲೋಚನೆ ಬಂತು ನನಗೆ. ಹಾಗಾಗಿ ನಾನು ಕಳೆದ ನಾಲ್ಕು ವರ್ಷಗಳಿಂದ ಸತತವಾಗಿ ಈ ವಿಷಯವಾಗಿ ಒಂದು ಪ್ರಯತ್ನ ಪಟ್ಟು ಇವತ್ತು ನಾವು ಡೈಮಂಡ್ fresh chicken ಆ್ಯಪನ್ನು ನಾವು ಲೋಕಾರ್ಪಣೆಗೊಳ್ತಾ ಇದ್ವಿ.
ಮಾಂಸಾಹಾರ ಪ್ರಿಯರು ಡೈಮಂಡ್ fresh chicken app ಮೂಲಕ ಎರಡು ಮೂರು ಕಿಲೋಮೀಟರ್ ಅಂತರದಲ್ಲಿ ಆರ್ಡರ್ ಮಾಡಿದ ಕೇವಲ ಒಂದು ಗಂಟೆಯಲ್ಲೇ ಚಿಕನ್ ನಿಮ್ಮ ಮನೆಗೆ ತಲುಪುತ್ತೆ. ತಾಜಾ ಕೋಳಿ ಮಾಂಸ ಮಾರಾಟ ಮಾಡುವ ಅಂಗಡಿಯಲ್ಲಿ ಆರೋಗ್ಯವಂತ ಜೀವಂತ ಕೋಳಿಯನ್ನ ಕಟ್ ಮಾಡಿ, ಕ್ಲೀನ್ ಮಾಡಿ, ಗ್ರಾಹಕರ ಇಚ್ಛೆಯ ಪ್ರಕಾರ ಪೀಸ್ ಮಾಡಿ ಮನೆ ಬಾಗಿಲಿಗೆ ತಲುಪಿಸಲಾಗುತ್ತೆ. ಸದ್ಯಕ್ಕೆ ಇದರ ಸೇವೆ ಬೆಳಗ್ಗೆ ಎಂಟರಿಂದ ಸಂಜೆ ಒಂಬತ್ತು ಗಂಟೆ ತನಕ ಇರಲಿದ್ದು, ಪ್ರತಿ ಸೋಮವಾರ ರಜೆ ಇರಲಿದೆ. ಆರಂಭದಲ್ಲಿ ಬೆಂಗಳೂರಿನಲ್ಲಿ ಸೇವೆ ಲಭ್ಯವಿದ್ದು, ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಸೇವೆ ವಿಸ್ತರಿಸಲಾಗುವುದು.
ಇದರ ವಿಶೇಷತೆ ಏನಂದರೆ, ಒಬ್ಬ ಗ್ರಾಹಕರು ಅವ್ರ ಮನೆಯಿಂದ ನಮ್ಮ ಆ್ಯಪ್ನಲ್ಲಿ ಆರ್ಡರ್ ಮಾಡಿದ್ರೆ ನಾವು ತಕ್ಷಣವೇ ಆ ಗ್ರಾಹಕರು ಇರುವಂಥ ಮನೆಯ ಸಮೀಪದ ಎರಡರಿಂದ ಮೂರು ಕಿಲೋಮೀಟರ್ ಅಂತರದಲ್ಲಿರುವಂಥ ಒಂದು ನಮ್ಮ ವೆಂಡರ್ ಚಿಕನ್ ಶಾಪ್ನಲ್ಲಿ ಆ ಜೀವಂತ ಕೋಳಿ, ಆರೋಗ್ಯವಂತ ಕೋಳಿಯನ್ನು ಕಟ್ ಮಾಡಿ, ಕ್ಲೀನ್ ಮಾಡಿ ನಮ್ಮ ಡೆಲಿವರಿ ಪಾರ್ಟ್ನರ್ ಮುಖಾಂತರ ನಾವು ಗ್ರಾಹಕರ ಮನೆಗೆ ತಲುಪಿಸ್ತೇವೆ. ಇದು ಕೇವಲ ಒಂದು ಅರವತ್ತು ನಿಮಿಷದಲ್ಲಿ ಆಗುವಂಥ ಒಂದು ಕಾರ್ಯಕ್ರಮ.
ಪರಿಸರ ಸ್ನೇಹಿ ಮಣ್ಣಿನಲ್ಲಿ ಕರಗುವಂತಹ ಕವರ್ಗಳನ್ನು ಬಳಸಿ ತಾಜಾ ಕೋಳಿ ಮಾಂಸ ಪ್ಯಾಕ್ ಮಾಡಿ ಗ್ರಾಹಕರಿಗೆ ಪೂರೈಸಲಾಗುತ್ತೆ. ಹಾಗಾಗಿ ಈಗಲೇ ನಿಮ್ಮ ಆಂಡ್ರಾಯ್ಡ್ ಅಥವಾ ಐಫೋನ್ನಲ್ಲಿ ಈ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.